ಅಧಿಕಾರಿಗಳ ಜವಾಬ್ದಾರಿ ಅಷ್ಟೇ ಇದೆ, ಸಾರ್ವಜನಿಕ ಜವಾಬ್ದಾರಿ ಅಷ್ಟೇ ಇದೆ. ಎಲ್ಲರೂ ನಮ್ಮದೇನಲ್ಲ ನಮ್ಮದೇನಲ್ಲ ಅಲ್ಲಿ ಒಗೆದಿದ್ದಾರೆ, ನಮ್ಮದೇನು ಸಂಬಂಧ, ಅವ್ರ ಮನೆ ಮುಂದೆ ಒಗೆದಾರ ಅನ್ನೋದು ಮನಸ್ಥಿತಿ ನಮ್ಮದು. ನಮ್ಮ ಮನೆ ಸ್ವಚ್ಛ ಇದ್ರೆ ಸಾಕನ್ನೋ ಭಾವನೆಯಲ್ಲಿ ನಾವಿರ್ತೀವಿ. ಈಗ ಇವೆಲ್ಲ ಆಗ್ತಾವ. ನೀವು ಹೇಳ್ದಂಗೆ ಅದಕ್ಕೆ ನಾವೆಲ್ಲ ಬೇರೆ ಬೇರೆ ಕಡೆ ಟ್ರೈನಿಂಗ್ ಕಳಿಸ್ಬೇಕಂತ ಬೇರೆ ದೇಶಗಳಿಗೆ, ಅಲ್ಲಿ ಇಲ್ಲಿ ನಮ್ಮ ಪೊಲ್ಯೂಷನ್ ಅಧಿಕಾರಿಗಳನ್ನು, ಹೆಲ್ತ್ ಡಿಪಾರ್ಟ್ಮೆಂಟ್ಗಳನ್ನು ಕಳಿಸಿ ತೋರಿಸ್ಬೇಕು ಒಂದು ಸಾರಿ. ಏನು ಮಾಡೋದು, ಅವ್ರು ಇಲ್ಲಿ ಇದಕ್ಕೆ ಸೆಟ್ ಆಗಿರ್ತಾರೆ ಅವ್ರ. ಸೊ ಕೆಲವು ಅಧಿಕಾರಿಗಳ ಭಾಳಷ್ಟಿಂದ ಇಲ್ಲೇ ಇರ್ತಾರೆ ಅವ್ರು, ಎಲ್ಲಿ ಹೋಗೋಲ್ಲ. ಅವ್ರ ನೌಕರಿನೂ ಇಲ್ಲೇ, ರಿಟೈರ್ಮೆಂಟು ಇಲ್ಲೇ, ಎಲ್ಲ ಇಲ್ಲೇ ಇಲ್ಲೇ ಇರ್ತದೆ. ಹಿಂಗಾಗಿ ಅವರು ಕೆಲಸ ಮಾಡೋಲ್ಲ.
ಅಲ್ಲ, ಅಂತ ಅಧಿಕಾರಿಗಳ ವಿರುದ್ಧ ಸ್ವಲ್ಪ ಬಿಸಿ ಮುಟ್ಟುವಂಥದ್ದು ಆಗ್ತದೆ.
ಏನು ನಾವು ಮಾಡ್ಬೇಕಾದ್ರೆ ಮತ್ತೆ ಇಲ್ಲಿಂದ ಹಿಡ್ಕೊಂಡ್ ಬರ್ತಾರಲ್ಲ, ಮೊನ್ನೆ ಹೇಳಿಲ್ಲ ಕತಿ ಹಂಗೆ. ಈ ಬಸ್ನಾಗ ಇಳಿಸಿರ್ತೀವಿ, ಹಿಂದಿನ ಬಸ್ನಾಗ ಹತ್ತಿ ಬರ್ತಾನೆ.
ಸರ್, ಇದು ನಗರಾಭಿವೃದ್ಧಿ ಇಲಾಖೆದ ಸಮಸ್ಯೆ ಇದೆಯಾ ಅಂತ.
ಹಾಂ, ಏನು ಮಾಡೋದು ನಾವು? ಈಗ ನಾವು ಬಸ್ನಾಗ ಇಳಿಸಿರ್ತೀವಿ, ಸರಿ ಇಲ್ಲ ಅಂತ ಹಿಂದಿನ ಬಸ್ನಾಗ ಹತ್ತಿ ನಮ್ಕಿಂತ ಮುಂದೆ ಬೆಂಗಳೂರು ಹೋಗಿ ಹತ್ತಿ ಕೂತಿರ್ತಾನವ.
ಇಲ್ಲ, ನಿಮ್ಮ ಸ್ಟೈಲ್ನೊಳಗೆ ಇನ್ಸ್ಟ್ರಕ್ಷನ್ ಕೊಟ್ರೆ ಒಂದು ಸ್ವಲ್ಪ ಅನುಕೂಲ.
ಇಲ್ಲ
ಅಲ್ಲ, ಅದು ಸರಿ ಆಗ್ಲಿಕ್ಕಂತಂದ್ರೆ ಬೆಳಗಾವಿ ನಗರದ ಅಭಿವೃದ್ಧಿಗೆ ಮಾರಕ ಆಗುವಂತ.
ಅಂದ್ರೆ ಜಾಯಿಂಟ್ ಜವಾಬ್ದಾರಿ ಇದೆಯಲ್ಲ, ಒಬ್ಬರದೇ ಇಲ್ಲ. ಸರ್ಕಾರ ಅಂದರೆ ಸರ್ಕಾರ, ಸಾರ್ವಜನಿಕರು, ಅಧಿಕಾರಿಗಳ ಕೂಡಿ ಕೆಲಸ ಮಾಡಿದಾಗ ಇದು ಏನಾರ ಸರಿ ಆಗ್ತದೆ ರೀ. ಒಬ್ಬರ ಮಾಡೋಕೆ ಅಸಾಧ್ಯ ಅದು. ಆದರೂ ಅದ್ರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ಸರ್, ಇದು ನಗರಾಭಿವೃದ್ಧಿ ಇಲಾಖೆದ ಸಮಸ್ಯೆ ಇದೆಯಾ ಅಂತ.
ಯಾವ್ದ್ರೆ
ನಗರಾಭಿವೃದ್ಧಿ ಇಲಾಖೆಯಲ್ಲಿ ಈ ರೀತಿ ಅಧಿಕಾರಿಗಳ
ಏನ್ರ ಅದು
ಸ್ಥಳೀಯವಾಗಿ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಯಾರು ಮಾತು ಕೇಳ್ತಾ ಇಲ್ವಾ ಅಂತ ಅಧಿಕಾರಿಗಳ
ಹಾಗೇನು ಶಾಸಕರ, ಯಾರು ಶಾಸಕರು ಬಂದರು ಅವ್ರೇನು ಕೆಲವರು ಕೇಳೋಲ್ಲ.
ನೇರವಾಗಿ ನೇರವಾಗಿ ನೇಮಕಾತಿ ಆಗ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಅಥವಾ
ಯಾವ ಶಾಸಕರಿದ್ರು ಅವ್ರು ನಡ್ಸೋಂಗೆ ನಡ್ಸೋರ, ಅವ್ರು ನಮ್ಕಿಂತ ಪವರ್ಫುಲ್ ಇರ್ತಾರ ಅವ್ರು. ಯಾವ ಸರ್ಕಾರ ಬಂದರೂ ಹಂಗೆ ಇರ್ತಾರ ಅವ್ರ, ಯಾವ ಮಂತ್ರಿ ಬಂದರು ಹಂಗೆ ಇರ್ತಾರೆ. ಇಬ್ಬರು ಬೋರ್ಡ್ ಚೇಂಜ್ ಅಷ್ಟೇ, BJP change ಆಯ್ತು, ಕಾಂಗ್ರೆಸ್ ಚೇಂಜ್ ಆಯ್ತು, ಬೋರ್ಡ್ ಚೇಂಜ್ ಆಗ್ತದೆ ಅಷ್ಟೇ ಹೊರತಾಗಿ ಅವ್ರ ಮನಸ್ಥಿತಿ ಚೇಂಜ್ ಆಗೋಲ್ಲ.
ಅಧಿಕಾರಿಗಳು
ಹಂಗೆ ಇರ್ತಾರೆ ಅವ್ರು. ಎಲ್ಲರೂ ವಸೂಲಿ ಹಚ್ಚಿರ್ತಾರೆ ಅವ್ರ, ಎತ್ತರ ಬಂದಿರ್ತಾರೆ, ಏನೇನಾರು ವಸೂಲಿ ತಂದಿರ್ತಾರೆ, ಮತ್ತು ಅಲ್ಲೇ ಉಳಿತಾರೆ. ಇದೊಂದೊಂದು ಸಾರಿ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ ಮಾಡೋಕೆ ಹೋದಾಗ ಭಾಳ ಸಮಸ್ಯೆ ಆಗ್ತೈತಿ. ಹೀಗಾಗಿ ನಾವು ಇಲ್ಲೇ ಇರ್ತೀವಿ ಅನ್ನೋ ಭಾವನೆ ಎಲ್ಲರಿಗೂ ಆಗ್ತೈತೆ. ಸೊ ಇದ್ರೊಳಗೆ ಅಂಥವ್ನಿದ್ರೆ ಭಾಳ ದೂರ ದೂರ ಹಾಕಿ ಕೆಲಸ ತೊಗೋಬೇಕು ಅವ್ರನ್ನ.
ಪೌರ ಕಾರ್ಮಿಕರ ವೇತನನೂ ಆಗಿಲ್ಲ ಸರ್.
ಈಗ ಸರ್, ಈಗ
ಅವು ಪಾಪ ಬೆಳಗಿನ ಜಾವ 3 ಗಂಟೆ 4 ಗಂಟೆಗೆ ಅದು ಎಲ್ಲ ಸ್ವಚ್ಛ ಮಾಡ್ತಾವೆ. ಅಂಥವ್ರದ ಪಗಾರ ಇಟ್ಕೊಂಡು ಕುಂತಾರೆ. ಇನ್ನುವರೆಗೆ ಪೌರ ಕಾರ್ಮಿಕರ ವೇತನನೂ ಕೂಡ ಆಗಿಲ್ಲ ಸರ್.
ಇಲ್ಲ, ಮನುಷ್ಯ ಬಂದಿದ್ದು ಕೇಳಿದಾಗ ಪೇಮೆಂಟ್ ಮಾಡಿದ್ದು ಅಂತ ಹೇಳಿದಾರೆ ಅವ್ರು, ಬಹುಶಃ ಮಾಡಿದ್ದು ಅಂತ ಹೇಳಾರ. ಎರಡು ಮಂತ್ ಪೆಂಡಿಂಗ್ ಏನೋ ಐತ್ರ ಅವ್ರದ್ದು
3 ತಿಂಗಳು ಪೆಂಡಿಂಗ್ ಇದೆ.
3 ತಿಂಗಳು.
ಕೊಟ್ಟಿದ್ದಾರೆ ಅಂತ ಹೇಳಿದಾರೆ. ಮೊನ್ನೆ ಇದು ಯಾರೋ ಬಂದಿದ್ರು ನನ್ನ ಕಡೆ ವಿಷಯ ಕೇಳಿದೀವಿ. ಮುಂದಿನ ವಾರನಾಗ ಒಂದು ಸಾರಿ ಸಭೆ ಮಾಡ್ತೀವಲ್ಲ ಅಲ್ಲೇ.
ಈಗ ನೀವು ಸಿದ್ದರಾಮಯ್ಯ ಸಂಪುಟದಲ್ಲಿ ಪ್ರಭಾವಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದೀರಿ. ಹಿಂಗ್ಯಾಕೆ ಆಗ್ತಿದೆ ಸರ್? ಬಸ್ ಹತ್ಸೋದು ಇಳಿಸೋದು ಹಿಂಗ್ಯಾಕೆ ಆಗ್ತಿದೆ?
ಅದು ಈಗ ಇವತ್ತಿಂದಲ್ಲ, ಸಿಸ್ಟಮ್ ಹಂಗೆ ಇದೆ. ಸಿಸ್ಟಮ್ ನಮ್ಗಿಂತ ಸ್ಟ್ರಾಂಗ್ ಇದೆ, ಸರ್ಕಾರಕ್ಕಿಂತಲೂ ಸಿಸ್ಟಮ್ ಸ್ಟ್ರಾಂಗ್ ಇದೆ.
ಎರಡು ಬಾಗಿಲು ಅದಾವ.
ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಇದೆ. ಅದು ಹೇಳಲಿಕ್ಕೆ ಆಗೋಲ್ಲ ಓಪನ್ ಆಗಿ. ನಮ್ಗಿಂತ ಸ್ಟ್ರಾಂಗ್ ಇದೆ ಸಿಸ್ಟಮ್ನ, ಏನು ಮಾಡ್ಲಿಕ್ಕೆ ಆಗೋಲ್ಲ ನಾವು. ಇದ್ರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನು ಮಾಡೋದು ಅಷ್ಟೇ.
ಬರೀ ಬೆಳಗಾವಿ ಅಷ್ಟೇನಾ ಓವರಾಲ್?
ಎಲ್ಲ
ಎಲ್ಲ ಇಡೀ ದೇಶದ ದಿಲ್ಲಿಯಿಂದ ಹಿಡಿದು ಎಲ್ಲ ಹೇಳತ್ತೀನಿ ನಾನು. ದಿಲ್ಲಿಯಿಂದ ಹಿಡಿದು ಇಲ್ಲಿವರೆಗೆ ಹೇಳ್ತೀನಿ ನಾನು.
ಮತ್ತು ಶಕ್ತಿ ಪ್ರೋಗ್ರಾಮ್ ಇದೆಲ್ಲ
ಇಲ್ಲಿಂದ ಹಿಡ್ದ ದಿಲ್ಲಿವರೆಗೆ
ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಆಗ್ಲಿ ಅನ್ನೋದು.
ಏನು ಮಾಡೋದು ಏನೋ
ಸಿಸ್ಟಮ್ ಬದಲಾಯಿಸಿ
ಸಿಸ್ಟಮ್ ಚೇಂಜ್ ಆಗ್ಬೇಕು.
ಸಿಸ್ಟಮ್ ಚೇಂಜ್ ಮಾಡೋಕೆ ನಮ್ಮನ್ನು ಚೇಂಜ್ ಮಾಡ್ತಾರೆ ಅವ್ರು,
ಅಷ್ಟು ಸ್ಟ್ರಾಂಗ್ ಇದಾರೆ ಸರ್.
ನಮ್ಮನ್ನು ಸ್ಟ್ರಾಂಗ್ ಮಾಡಿಬಿಡ್ತಾರೆ.
15 ರೂಪಾಯಿ ಶಾಸಕರು.
ಸರಿ,
ರಿಸಲ್ಟ್ ಬಗ್ಗೆ ಹೊಸ ಲೆಕ್ಕಾಚಾರಗಳು, ಹೊಸ ಮಾಹಿತಿ, ಹೊಸ ಗುಣಾಕಾರ, ಹೊಸ ಭಾಗಾಕಾರ ಏನಾದ್ರು
ಏನು ಮಗಾಕರ ಏನು ನಾವೇನು ಹಾಕಿಲ್ಲ, ಇನ್ನೇನು ಡಬ್ಬಿ ಹೊಡೆದ ಮ್ಯಾಗ ಸುಮ್ಮನೆ ಕೂತೀವಿ ನಾವು. ಈ ಕಡೆ ಒಮ್ಮೆ ಹಿಂಗೆ ಹೇಳ್ತಾರೆ, ಒಮ್ಮೆ ಹಂಗೆ ಹೇಳ್ತಾರೆ. ಇನ್ನೇನು ಡಬ್ಬಿ ಹೊಡಿದಂದ 4 ತಾರೀಕು 8 ಗಂಟೆ ಹಾದಿ ಕಾಯ್ಕೋತ ಕೂತೀವಿ ನಾವು. ಏನು ನಿಮ್ಗೆ ಗೊತ್ತಿದ್ರೆ ನೀವು ಹೇಳ್ಬೇಕು ಈಗ.
ಇಲ್ಲ, ನಮ್ಮದು ತಲೆಗೆ ಲೆಕ್ಕ ಹತ್ತವತ್ತು.
ನಿಮ್ಮ ಲೆಕ್ಕಾಚಾರ ಏನಿದೆ ಸರ್? ನಿಮ್ಮ ಲೆಕ್ಕಾಚಾರ ಏನಿದೆ?
ನಾವು ಗೆಲ್ತೀವಿ ಅಂತ ಅಷ್ಟು ಹೇಳೋರು, ಉಳ್ಕಿದ್ದು ಹೇಳೋಕ್ಕಾಗೋಲ್ಲ. ಗೆಲ್ತೀವಿ ಅಂತ ಅಷ್ಟು ಹೇಳ್ತೀವಿ.
ಅವರು ಹಂಗಂತಾರೆ ಸರ್ ಬಿಜೆಪಿ.
ಅದಕ್ಕೆ 4 ತಾರೀಕು ಕಾಯ್ಬೇಕಲ್ಲ, ಏನು ಮಾಡೋರು ಈಗ? 4 ತಾರೀಕುವರೆಗೆ ಕಾಯಲೇಬೇಕು. ಅವರು ಗೆಲ್ತಾರ, ನಾವು ಗೆಲ್ತೀವಿ 4 ತಾರೀಕು.
ಸರ್, ಈಗ ಬಳ್ಳಾರಿ ನಾಲೆಗೆ ಸಂಬಂಧಪಟ್ಟಂಗೆ 100 ಕೋಟಿ ರೂಪಾಯಿದೇನೋ DC ಅವರು ಪ್ರಾಜೆಕ್ಟ್ ಸಲ್ಲಿಕೆ ಮಾಡಿದ್ದಾರೆ, ಆಗ್ತಾ ಇಲ್ಲ ಅದಕ್ಕೆ.
ಸಲ್ಲಿಕೆ ಏನು ಮಾಡಿಲ್ಲ, ಚರ್ಚೆಯಲ್ಲಿ ಹಂತದಲ್ಲಿ ಇದ್ರೆ ಅದು. ಯಾಕಂದ್ರೆ ಮಾಡೋದು ಹೆಂಗೆ ಅಂತ ಅದು ಭಾಳ ಸಣ್ಣದಿದೆಯಲ್ಲ ನಾಲ, ಅದು ಒಮ್ಮೆ ಸಡನ್ನಾಗಿ ನೀರು ಜಾಸ್ತಿ ಬಂತಂದ್ರೆ ಅದು ಓವರ್ಫ್ಲೋ ಆಗಿ ಈ ಕಡೆ ಈ ಕಡೆ ಭತ್ತ ಗಿತ್ತ ಎಲ್ಲ ಊರುಗಡೆ ನೀರು ಬರ್ತದಲ್ಲ, ಭಾಳಷ್ಟಿಂದ ಸಮಸ್ಯೆ ಇದೆ ಅದು. ಅದಿನ್ನು ಯಾವ ರೀತಿ ಮಾಡ್ಬೇಕಂತ ಇತ್ಯರ್ಥ ಆಗಿಲ್ಲರ ಮಾಡ್ಬೇಕದು, ಯಾವ ರೀತಿ
ಸರ್, ಈ ಹುಡಾ ಕಳೆದ 10 ವರ್ಷದಿಂದ ಯಾವುದೇ ಒಂದು ಹೊಸ ಲೇಔಟ್ಗಳನ್ನು ನಿರ್ಮಾಣ ಮಾಡಿಲ್ಲ.
ಯಾರು
ಜೊತೆಗೆ ಭಾಳಷ್ಟು ಜನ ಅರ್ಜಿ ಹಾಕಿದ್ದಾರೆ. ಈ ಕಲಬುರಗಿದ್ದು ಆ ವರ್ಷ ಆಗತ್ತೆ, ಈ ವರ್ಷ ಕ್ಲಿಯರ್ ಆಗತ್ತೆ, 6 ತಿಂಗಳು ಕ್ಲಿಯರ್ ಆಗತ್ತೆ, 3 ತಿಂಗಳು ಕ್ಲಿಯರ್ ಆಗತ್ತೆ ಅಂತ ಇದೇ ರೀತಿಯಾಗಿ ಮುಂದೂಡಿಕೆ ಆಗ್ತಾ ಇದೆ ಸರ್. ಏನು ಆ್ಯಕ್ಚುಲಿ ಸಮಸ್ಯೆ ಆಗ್ತಾ ಇದೆ ಹುಡಾದಲ್ಲಿ?
ಟೆಂಡ್ರಿಂಗ್ ಹೋಗ್ತಾ ಇದೆ ಸರ್.
ಏನು ಸಮಸ್ಯೆ ಆಗ್ತಾ ಇದೆ?
ಟೆಂಡ್ರಿಂಗ್ ಟೆಂಡ್ರಿಂಗ್ ಹೋಗ್ತಾ ಇದೆ
ಸಮಸ್ಯೆ ಅದಕ್ಕೆ ಲೇಟ್ ಆಗಲಿಕ್ಕೆ ಕೋರ್ಟ್ನಿಂದ ಕೆಲವು ದಿವಸ ಕೋರ್ಟ್ನಾಗ ಹೋಯ್ತು ಅದು. ಆಮ್ಯಾಗ ಕೆಲವ್ರು ಕೊಡ್ಲಿಕ್ಕೆ ರೆಡಿ ಆದ್ರೆ ಕೆಲವ್ರು ಕೋರ್ಟ್ಗೆ ಅಂತ ಹೋದರು. ಕೊನೆಗೆ ಈಗ ಎಲ್ಲರೂ ಹೆಚ್ಚು ಕಮ್ಮಿ ಈಗ ಒಪ್ಪಿದ್ರೆ ಟೆಂಡ್ರು ಆಗೈತ್ರಿ ಅದು. ಡೆವಲಪ್ಮೆಂಟ್ಗೆ ರಸ್ತೆ, ಲೈಟು, ನೀರು
ಎಲ್ಲ.
ಟೆಂಡ್ರ್ ಮಾಡಿದಾರೆ. ಈಗ ಒಂದು ಹಂತಕ್ಕೆ ಬಂದಿದೆ ರೀ, ಕೊನೆಗೆ ಫೈನಲ್ನಲ್ಲಿ ಇದೆ ರೀ ಮಾಡ್ತಾರೆ.
ಫ್ಲೈಓವರ್ದು ಎಲ್ಲಿ
ಫ್ಲೈಓವರ್ ಇನ್ನು ಎಲೆಕ್ಷನ್ ಆದ್ಮ್ಯಾಗಲ್ಲ ಅದು ಸ್ಯಾಂಕ್ಷನ್ ಆಗದಿಲ್ಲ ಬಿಫೋರ್ ಎಲೆಕ್ಷನ. ಇನ್ನು ಎಲೆಕ್ಷನ್ ಆದ್ಮ್ಯಾಗ
DPR ಆಗಿದೆ ಸರ್.
ಎಲ್ಲ ಸಬ್ಮಿಟ್ ಮಾಡಿದೀವಿ, ಅವ್ರು ಕೇಳಿದ ಮಾಹಿತಿ ಎಲ್ಲ ಕೊಟ್ಟಿದ್ದೀವಿ. ಮತ್ತು ಅವರು ಕೂಡ ಪ್ರಾಮಿಸ್ ಮಾಡ್ಯಾರಲ್ಲ ಬೆಳಗಾವ್ದಾಗ ಕೊಡ್ತೀವಂತ. ಸೊ ಎಲೆಕ್ಷನ್ ಆದ್ಮ್ಯಾಗ ಅದ್ರ ಬಗ್ಗೆ ಫಾಲೋ ಅಪ್ ಮಾಡ್ತಾರೆ.